Okay, film actor ಬಗ್ಗೆ ನೀವು ಮಾತಾಡ್ತಿದ್ದೀರಿ ಸರ್. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಿರ್ಬೋದು, ದರ್ಶನ್ ಅವ್ರ ವಿಚಾರ ಹೊರಗಡೆ ಬಂದಿದ್ದಾರೆ, ಬಟ್ ಇನ್ನೂ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ. ಅವ್ರ ಕೇಸ್ ಮಾತ್ರ ಇನ್ನೂ ಡಿಲೇ ಆಗ್ತಾನೆ ಇದೆ ಸರ್. ಇದ್ರ ಬಗ್ಗೆ ನಿಮ್ಮ ಒಂದು ಸಾಮಾನ್ಯ ಜನರಾಗಿ ನಿಮ್ಮ ಅನಿಸಿಕೆ ಏನು ಅಂತ? ಡಿಲೇ ಆಗ್ತಾ
ಇದರಲ್ಲಿ ಇದರಲ್ಲಿ ದರ್ಶನ್ ತುಂಬ ತಪ್ಪಿದೆ.
ಓಕೆ,
ಈಗ ಯಾರೋ ಒಬ್ಬ ಗಲಾಟೆ ಮಾಡ್ದ ಬಂದಾಗ ಅಲ್ಲಿರೋ ಬಿ ಸಿ ಬಿಗೆ ಫೋನ್ ಮಾಡಿ ಹೇಳಿದ್ರೆ ಐದು ನಿಮಿಷ ಕೆಲಸ ಆಗಿರೋದು, ಹೌದ್ ತಾನೆ?
ಹಾಂ ಹಾಂ, ಓಕೆ, ಹೌದು
ಇದನ್ಯಾಕೆ ಮೈ ಮೇಲೆ ಹಾಕೋಬೇಕಾಯ್ತು? ಜನರಲ್ಲ ಹೇಳೋದು ಇದು.
ಹೌದು.
ಈಗ ಪವರ್ಫುಲ್ ಮ್ಯಾನು ಒಬ್ಬ ಚಿತ್ರದುರ್ಗ ಬಿ ಸಿ ಒಂದು ಫೋನ್ ಮಾಡಿ ಹೇಳಿದ್ರೆ ಕರೆದೇ ಎರಡು ಹೊಡೆದು ಬುದ್ಧಿ ಕಳ್ಸಪ್ಪ ಅಂದ್ರೆ ಫಿನಿಶ್ ಅಲ್ವಾ?
ಹ್ಮ್
ಇದು ಎಲ್ಲ ಸೇರಿ ರಾಜಕೀಯದೆಲ್ಲ ಸೇರಿ ಮಾಡಿರೋದು ಅವನು.
ಓಕೆ.
ಹ್ಞೂ,
ಅಂದ್ರೆ ದರ್ಶನ್ ಅವ್ರು ಇನ್ವಾಲ್ವ್ ಆದ್ರು ಅಂತ ಇದು ಇಷ್ಟೊಂದು ಸ್ಟ್ರಾಂಗ್ ಆಯ್ತಾ ಏನು ಕೇಸ್?
ಇನ್ವಾಲ್ವ್ ಆಗಿಲ್ಲ, ಇನ್ವಾಲ್ವ ಇಲ್ಲ ಅಲ್ಲಿ.
ಓಕೆ
ಈಗ ಇನ್ವಾಲ್ವ್ ಆಗಿರೋ ಹೊರ ಸಾಯಿಸ್ಬೇಕಾ, ಅಲ್ಲೇ ಸಾಯಿಸಿರೋರು, ಅಲ್ಲಿಂದ ಕರ್ಕೊಂಡ್ ಸಾಯಿಸ್ಬೇಕು
ಓಕೆ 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 ಓಕೆ. ಅಂದ್ರೆ ದರ್ಶನ್ ಅವರು ತಪ್ಪಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ?
ಅಲ್ಲ. ತಪ್ಪಂದ್ರೆ ಸ್ವಲ್ಪ ಅಹಂಕಾರ ಇತ್ತು, ಮತ್ತೆ ಜನ ಅವ್ರ ಮೇಲೆ ಕಣ್ಣು ಇಟ್ಟಿದ್ರು.
ಹಾ ಹಾ ಹ್ಮ್ ಹ್ಮ್
ಅದಕ್ಕೆ ಹೇಳೋದು, ಕಣ್ಣು ಬಿದ್ದರೆ ಹಸಿ ಮರ ಚಿಡ್ದೋಗುತ್ತಂತೆ.
ಹಾ ಹಾ ಹಾ
ಮನುಷ್ಯನ ಕಣ್ಣು ಬಿದ್ದರೆ ಭಾರಿ ಡೇಂಜರ್. ಮನುಷ್ಯನ ಕಣ್ಣು ಹೇಳೋಷ್ಟು ಈಸಿ ಅಲ್ಲ.
ಹಾ ಹಾ ಹಾ
ನಮ್ಮ ಕಣ್ಣೇ ಸರಿ ಹೇಳ್ಬೇಕಂದ್ರೆ, ಈಗ ನಿಮ್ಮ ಕಣ್ಣು ಚೆನ್ನಾಗಿದೆಯಾ? ಈಗ ಒಂದೇ ನೋಡಿ ಹಾಳು ಮಾಡ್ಬೇಕಲ್ಲ, ಆ ಬುದ್ಧಿ ತಾನೆ ಬರೋದು. ಒಳ್ಳೆ ಮಾಡೋಕೆ ಗೊತ್ತಾಗೋದು ಮನ್ಸಿಗೆ ಯಾರಿಗೂ ಬರಲ್ಲ.
ಹಾ.
ಹಾಳು ಮಾಡ್ಬೇಕು, ಅದೇ ಬುದ್ಧಿ.
ಆದ್ರೆ ಈ ಕೇಸು ಡಿಲೇ ಆಗ್ತಿರೋದ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಸರ್? ಅಂದ್ರೆ ಡಿಲೇ.
ಏನು ಡಿಲೇ ಅಂದರೆ ರಾಜಕೀಯದವ್ರಿಗೆ ಅವನ್ನ ಒಳಕಾಕ್ಬೇಕು, ಫಿಲಮ್ ಆಕ್ಟ್ರ್ ಕೆಲವ್ರು ಒಳಕಾಕ್ಬೇಕು, ಅವನು ಈಚೆ ಬರಲೇಬಾರ್ದು ಅಷ್ಟೇ.
ಹಾ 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 ಓಕೆ. ಇಂಡಸ್ಟ್ರಿಯಲ್ಲೇ ದರ್ಶನ್ ಅವ್ರಿಗೆ ತುಂಬಾ ವೈರಿಗಳಿದ್ದಾರೆ ಅಂತ.
ಎಲ್ಲ ಕಡೆ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಗಿಲ್ವಾ? ಈಗ ಬೇಡಪ್ಪ, ನೀವು ವಿಡಿಯೋ ಮಾಡ್ತಾಯಿದ್ರ, ಈಗ ನಾನು ಮಾತಾಡ್ತಾ ಇದ್ದೀನಿ, ಇದು ವಿಡಿಯೋ ಮಾಡಿ ಕೇಳ್ತಾರೆ ಯಾರು ನಿಮಗೆ?
<laughs>
ಈಗ ಹೊಡಿತೀನಿ ಅಂದಾಗ, ಹೊಡಿತಾ ಇದ್ದಾಗ ಯಾರಪ್ಪ ವಿಡಿಯೋ ಮಾಡ್ತಾರೆ?
ಹೌದು ಹೌದು ಹೌದು.
ಎಲ್ಲ ಎಣ್ಣೆ ಹೊಡೆದಿರೋರು.
ಹಾ,
ವಿಡಿಯೋ ಯಾರು ಮಾಡಿದ್ರು?
ಅವರಲ್ಲೇ ಯಾರೋ ಒಬ್ರು ಮಾಡಿರ್ತಾರೆ, ಅವ್ರನ್ನ ಸಿಕ್ಕಾಕ್ಸ್ಬೇಕು.
ಯಾಕೆ ಮಾಡಿದ್ರು? ಆ ಲಾಜಿಕ್ ಅಲ್ಲೇ ಇದೆಯಲ್ಲ.
ಹೌದು.
ಈಗ ನೀವು ನಾವೆಲ್ಲ ಕುಡಿತೀವಿ, ಹೊಡಿತಾ ಇರ್ತೀವಿ.
ಹಾ ಹಾ,
ಹೊಡಿತಾ ಇದ್ದಾಗ ವಿಡಿಯೋ ಯಾರು ಮಾಡ್ತಾರೆ? ಇಂಥ ಜಾಗಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕಂತ ಯಾರು ಹೇಳಿದ್ರು? ಯಾರಾದ್ರೂ ಇರಲೇಬೇಕಲ್ಲ, ಅಷ್ಟೇ ವೀಕ್ನೆಸ್.
ಅವ್ರ ಒಳಗಿರೋರೇ ಯಾರೋ ಅವ್ರನ್ನ
ಹಾಂ, ಜೊತೆಗಿರೋರು ಬೇರೆ ಯಾರಿಲ್ಲ. ಫಸ್ಟ್ ಆಫ್ ಆಲ್ ದರ್ಶನ್ ರಾಜಕೀಯ ಬಂದಿದ್ದೆ ವೇಸ್ಟು, ಅದೇ ವೀಕ್ನೆಸ್ ಪಾಯಿಂಟು,
ಅಂದ್ರೆ ಅವ್ರು ರಾಜಕೀಯಕ್ಕೆ ಬಂದಿಲ್ಲ ಅಂದ್ರೆ ಸಪೋರ್ಟ್ ಮಾಡಕ್ ಬಂದಿದ್ರೆ.
ಅದೇ ತಪ್ಪು.
ಹಾ
ರಾಜಕೀಯದವ್ರು ಕಮ್ಮಿ ಅಂತ ತಿಳ್ಕೊಬೇಡಿ.
ಹಾ ಹಾ
ಅಯ್ಯೋ,
ಅದೇ ಯಾವ ರೀತಿ ತಪ್ಪು ಅಂತ ಅದು
ರಾಜಕೀಯ ಬರಲೇಬಾರ್ದು, ಒಬ್ಬ ಮಾಡಲೇಬಾರ್ದು.
ಸಪೋರ್ಟು ಮಾಡಬಾರ್ದ?
ಏನಕ್ಕೆ ಮಾಡಬೇಕು? ನಿನಗೆ ಕೂಲಿ ಕೆಲಸ ದೇವ್ರು ಕೊಟ್ಟನಲ್ಲ.
ಹೌದು. ಏನೋ ಒಬ್ಬ ನಾನು ಪಕ್ಷ ನೋಡಿ ಸಪೋರ್ಟ್ ಮಾಡಲ್ಲ, ಅಲ್ಲ ಪಕ್ಷ ನೋಡಿ ಸಪೋರ್ಟ್ ಮಾಡಲ್ಲ, ವ್ಯಕ್ತಿ ನೋಡಿ ಮಾತ್ರ ನಾನು.
ರಾಯಲ್ ಏನು ಪಕ್ಷ, ಯಾವ ಪಕ್ಷ, ಯಾವ ಪಕ್ಷ ಬೇಕು ನಿಮಗೆ?
ಅಲ್ಲ ಅವ್ರ ಅವ್ರ
ಓಲಿ ಯಾರು ಕರೆಕ್ಟಾಗಿದ್ದಾರೆ ರಾಜಕೀಯದಲ್ಲಿ?
ಅಲ್ಲ ಅವ್ರ ಪ್ರಕಾರ ಅವ್ರು ಏನ್ ಹೇಳೋದಂದ್ರೆ, ನಾನು ಪಕ್ಷ ನೋಡಿ ಯಾರಿಗೂ ಸಪೋರ್ಟ್ ಮಾಡಲ್ಲ, ಅವ್ರ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ತೀನಿ, ಆ ಕಾರಣದಿಂದ ಅವ್ರ ಜೊತೆ ಹೋಗ್ತಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ.
ಈಗ ಹಂಗಿದ್ರೆ ರಾಜ್ಕುಮಾರ್ ಯಾವಾಗ ಸಿ ಎಮ್ ಆಗ್ಬೇಕಾಯ್ತು, ಯಾವಾಗ ಸಿ ಎಮ್ ಆಗ್ಬೋದಾಯ್ತು, ಯಾಕಾಗಲಿಲ್ಲ? ಅವ್ರಿಗಂತೂ ಅರ್ಹತೆ ಇದೆ, ವ್ಯಕ್ತಿತ್ವ ಇದೆ. ಏನು ಕೆಲಸ ಮಾಡ್ತೀನಿ, ನಂಗೆ ದೇವ್ರು ಕೊಟ್ಟಿದ್ದಾನೆ, ಆ ಕೆಲಸ ಮಾಡ್ತೀನಿ ಸಾಕು, ನನಗೆ ಇದ್ರಲ್ಲಿ ನೆಮ್ಮದಿ ಇದೆ.
ಓಕೆ, ರಾಜಕೀಯಕ್ಕೆ ಹೋಗಿಯೇ ಅವರು ಸಪೋರ್ಟ್ ಮಾಡಕ್ ಹೋಗಿ ಈ ತರದ್ದೆಲ್ಲ ಸಿಕ್ಕಾಕೊಂಡ್ರು ಅಂತ.
ಹೌದು, ಎಲ್ಲ ಅಂಡರ್ಗ್ರೌಂಡ್ ಕೆಲಸ ನಡೀತು, ಕ್ಲೀನಾಗಿ ತಳ್ಳಿ ಕುಣ್ಸವ್ರು ಈಗ ಅಷ್ಟೇ.
ಹಾ ಅಂದ್ರೆ ಹಾ ಅಂದ್ರೆ ಅವ್ರನ್ನ ಕಂಡ್ರೆ ಯಾರಿಗೂ ಆಗಲ್ಲ, ಅವ್ರ ಹೊರಗಡೆ.
ಅವ್ರವ್ರು ಮಾಡಿದ್ದು ಅವ್ರು ಇದ್ದಾರೆ, ಕೆಲವರು ಇದ್ದಾರೆ, ಇರ್ಬೋದು, ಇದ್ದು ಇರ್ಬೋದು, ಇಲ್ದೇನು ಇರ್ಬೋದು.
ಹ್ಮ್ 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 ಹೌದು.
ಹೆಂಗೆ ಹೇಳೋಕ್ಕಾಗುತ್ತಾ? ಈಗ ನಾವು ಮೂವರು ಒಂದೇ ಥರ ಇದ್ದೀವಿ, ಒಂದೇ ಡ್ರೆಸ್ ಹಾಕೊಂಡಿದ್ದೀವ, ಮೂವರ್ದು ಒಂದೇ ಮನಸ್ಸು ಇರುತ್ತಾ?
ಇಲ್ಲ ಇಲ್ಲ.
ಈಗಿದ್ದ ಐದು ನಿಮಿಷಕ್ಕೆ ಒಂದು ಮನಸ್ಸು ಚೇಂಜ್ ಆಗಿರ್ತದೆ.
ಹೌದು. ನಿಮ್ಗೆ ಏನ್ ಅನ್ಸುತ್ತೆ ಸರ್, ಇದೆಲ್ಲ ಮುಕ್ತವಾಗಿ ಮತ್ತೆ ಅವ್ರು ವಾಪಸ್ ಇಂಡಸ್ಟ್ರಿಗೆ ಬರ್ಬೇಕು ಆ ಥರದ್ದು ಏನಾದ್ರು ಅನ್ಸುತ್ತಾ ಏನ್?
ಅಲ್ಲ, ಬರಬೇಕು, ಸ್ವಲ್ಪ ಬುದ್ಧಿನೂ ಕಲಿಬೇಕು,
ಹಾ ಹಾ ಇನ್ನು ರಾಜಕೀಯ ಸಪೋರ್ಟ್ ಯಾರಿಗೂ ಮಾಡಬಾರ್ದು,
ಮಾಡಲೇಬಾರ್ದು. ಏನು ಸುಖ ಬಂತದೆ ಹೇಳಿ? ರಾಜಕೀಯ ಮಾಡಿ ಏನು ಸುಖ ಬಂತು?
ಏನೇ ಇಲ್ಲ.
ಏನು ಬಂತು? ಜೈಲಿಗೆ ಹೋಗ್ಬೇಕಷ್ಟೇ. ಇಲ್ಲಿದ್ದ ಕೇಸು ಮೈ ಮೇಲೆ ಹಾಕೊಂಡು ಒಳಗಿರ್ಬೇಕು. ಬೇಕಾಯ್ತಾ ಇದೆಲ್ಲ? ಅಲ್ಲ, ಜನರಲ್ಲಾಗೆ ಬೇಕಾಗಿತ್ತಾ? ದೇವ್ರ ಕಣ್ ತುಂಬ ಕೈ ತುಂಬ ಕೊಟ್ಟಿದ್ದ, ರಾಯೆಲ್ಲ ಇರ್ಬೋದಾಯ್ತು. ಏನು ಬಂತೀಗ?
ಏನಾದ್ರು ನೀವೊಂದು ಹಾ
ಇರೋ ಮಗ ಹೆಂಡ್ತಿ ಏನಂತಾರೆ ಈಗ? ಹೊರಗಡೆ ಪ್ರ ತಲೆ ತಿರುಗಾಗದ, ಏ ರೊಪ್ಪ ಕೊಲೆಗಾರ ಅಂತಾರೆ. ಮುಗಿತಲ್ಗೆ ಅವ್ರ ಜಿಬ್ಬರು ಚಾಪ್ಟ್ರು ತಾಯಿ ಮಗಂದು. ಬೇಕಾಯ್ತಾ ಇದೆಲ್ಲ?
ಒಬ್ಬ ಅಭಿಮಾನಿಯಾಗಿ ಏನಾದ್ರು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಹೇಳ್ದ? ತನಗಂತ ದೇವರು ಒಂದು ಕೆಲಸ ಕೊಟ್ಟಿದ್ದಾನೆ, ಈಗ ನಿಮಗೆ ಈ ಕೆಲಸ ಕೊಟ್ಟಿದ್ದಾರೆ, ಇದನ್ನು ಕರೆಕ್ಟಾಗಿ ಮಾಡಿ, ಇದನ್ನ ಅತಿಯಾಗಿ ಮಾಡೋಕ್ಕೋಗ್ಬೇಡಿ. ನಾವು ನಿಮ್ಮ ಮನೆ ದೇವ್ರು ನಿಮ್ಗೆ ಕಾಪಾಡುತ್ತೆ. ನಾವೇನೇ ಮಾಡ್ರು ನಮ್ಮ ಮನಸ್ಸಿಗೆ ನಮ್ಮ ಮನೆ ದೇವರು ಇಬ್ಬರು ಓಕೆ ಆಗಬೇಕು.
Thank you
ದೇವರು ಕಾಪಾಡ್ಕೊಳ್ತಾ ಕಾಪಾಡ್ತಾನೆ.
thank you sir, ಚೆನ್ನಾಗಿ ಮಾತಾಡಿ.
ಇಷ್ಟು. <laughs> Okay okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.